ಹಾಯ್ ಅಣ್ಣ, ಎಲ್ಲರಿಗೂ ನಮಸ್ಕಾರಗಳು. ಏನು ವಿಡಿಯೋ ನೋಡತ್ತೀರಿ? ತುಂಬ ಧನ್ಯವಾದಗಳು.
ಈ ಪ್ರೀತಿ ಯಾಕೆ ಭೂಮಿಯ ಮ್ಯಾಲೆ ಮಣ್ಣಾದರ ಈ ಪ್ರೀತಿ ಇಲ್ಲೇ. ಈ ಪ್ರೀತಿ ಯಾಕೆ ಭೂಮಿಯ ಮ್ಯಾಲೆ ಮಣ್ಣಾದರ ಈ ಪ್ರೀತಿ ಇಲ್ಲೇ. ನೋಡದೆ ನಿನಗೇಳದೆ ನಿನ್ನ ಪ್ರೀತಿಯ ನಾ ಮಾಡಿದೆ, ಕಾರಣ ನೀ ಕೇಳಲು ಇನ್ನೇಕೆ ಬರದು ಹೋದೆ. ಅನಿಸಿದೆ ನನಗನಿಸಿದೆ ನೀ ಒಪ್ಪಿದೆ ಇನ್ನೇನದೆ, ಕಾಯದೆ ತಡ ಮಾಡದೆ ಬಾ ನಿನ್ನ ದಾರಿ ಕಾದೆ. ಕೂಗಿ ಕೂಗಿ ಕರೆದರು ನಾನು ಕೇಳಲಿಲ್ಲವೇ, ಒಮ್ಮೆ ಬಂದು ಹೋಗೆ ನೀನು ಕರುಣೆ ಇಲ್ಲವೇ. ಈ ಪ್ರೀತಿ ಯಾಕೆ ಭೂಮಿಯ ಮ್ಯಾಲೆ ಮಣ್ಣಾದರ ಈ ಪ್ರೀತಿ ಇಲ್ಲೇ.